ಎಲ್ಲರಿಗೂ ನಮಸ್ಕಾರ. ಈ ಒಂದು ಮಾಹಿತಿ ಏನಂದ್ರೆ, ಬಾಗಲಕೋಟೆ ಜಿಲ್ಲೆಯ ವ್ಯಾಪ್ತಿಗೆ ಬರತಕ್ಕಂಥ ಜಿಲ್ಲೆಯ ಒಂದು ಕೈಗಾರಿಕಾ ವಿಭಾಗದ ವತಿಯಿಂದ 2025 ಹಾಗೂ 26ನೇ ಸಾಲಿನಲ್ಲಿ ಉಪನಿರ್ದೇಶಕರು ಗ್ರಾಮೀಣ ಕೈಗಾರಿಕೆ ಜಿಲ್ಲಾ ಪಂಚಾಯತ್ ಕೈಗಾರಿಕಾ ವಿಭಾಗದ ಆ ಒಂದು ಕಚೇರಿಯ ಅನುಮೋದಿತ ವೈಯಕ್ತಿಕ ಒಂದು ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ ಫಲಾನುಭವಿಗಳ ಇದರ ಒಂದು ಆಯ್ಕೆಗಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕೂಡ ಆಹ್ವಾನಿಸಲಾಗಿರುವಂಥದ್ದು. ಆದರೆ ಇಲ್ಲಿ ಏನಂದ್ರೆ, 2025 ಹಾಗೂ 26ನೇ ಸಾಲಿನಲ್ಲಿ ಬಾಗಲಕೋಟೆ ಜಿಲ್ಲೆಯ ಗ್ರಾಮೀಣ ಕೈಗಾರಿಕೆಯ ಜಿಲ್ಲಾ ಪಂಚಾಯತ್ ಕೈಗಾರಿಕಾ ವಿಭಾಗ ಬಾಗಲಕೋಟೆ ಆ ಒಂದು ಕಚೇರಿಯ ಕ್ರಿಯಾ ಯೋಜನೆಯ ಅನ್ವಯ ಅನೇಕ ರೀತಿಯ ವೈಯಕ್ತಿಕವಾಗಿರತಕ್ಕಂಥ ಫಲಾನುಭವಿಗಳ ಕಾರ್ಯಕ್ರಮದ ಒಂದು ಅನುಷ್ಠಾನದಲ್ಲಿ ಅರ್ಹರಾಗಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಫಲಾನುಭವಿಗಳನ್ನು ಏನು ಆಯ್ಕೆಯನ್ನು ಮಾಡೋದ್ರ ಮುಖಾಂತರ ಒಂದು ರೀತಿ ಸೌಲಭ್ಯಗಳನ್ನು ಕೂಡ ಒದಗಿಸಲಾಗ್ತದೆ. ಆದರೆ ಆ ಒಂದು ಹಿನ್ನೆಲೆಯಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕೂಡ ಸಲ್ಲಿಸಬೇಕಾಗಿರುತ್ತದೆ. ಇದು ಏನಂದ್ರೆ, ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಕ್ಕಾಗಿ ಅರ್ಜಿಯ ಒಂದು ಆಹ್ವಾನವನ್ನು ಕೂಡ ಬಿಡುಗಡೆ ಮಾಡಲಾಗಿರುವಂಥದ್ದು. ಆದರೆ ಇಂಥ ಈ ಒಂದು ಸೌಲಭ್ಯವನ್ನು ಪಡ್ಕೊಳ್ಬೇಕಾದ್ರೆ ಇದಕ್ಕೆ ಕನಿಷ್ಠವಾಗಿ 10ನೇ ತರಗತಿ ಆದರೂ ವಿದ್ಯಾರ್ಹತೆಯನ್ನು ಕೂಡ ಹೊಂದಿರಬೇಕಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ವಯೋಮಿತಿ ಏನಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಕನಿಷ್ಠ 18 ವರ್ಷ 2007ರ ಆಗಸ್ಟ್ 26ರಿಂದ, ಹಾಗೆಯೇ ಗರಿಷ್ಠ 45 ವರ್ಷಗಳವರೆಗೆ ಇರುವಂಥದ್ದು. 1980ರ ಆಗಸ್ಟ್ 26ರವರೆಗೆ 45 ವರ್ಷಗಳು ಕೊನೆಗೊಳ್ಳಬೇಕಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಆದರೆ ಇತರೆ ವರ್ಗಗಳಿಗೆ 2007ರ ಆಗಸ್ಟ್ 26ರಿಂದ ಕನಿಷ್ಠ 18 ವರ್ಷಗಳು ಹಾಗೂ ಗರಿಷ್ಠ 38 ವರ್ಷಗಳವರೆಗೆ ನಿಗದಿಯನ್ನು ಮಾಡಲಾಗಿರುತ್ತದೆ. ಆದರೆ 1987ರ ಆಗಸ್ಟ್ 26ರವರೆಗೆ 38 ವರ್ಷಗಳು ಕೊನೆಗೊಳ್ಳಬೇಕಂತ ಹೇಳಿ ಇಲ್ಲಿ ನಿಗದಿಯನ್ನು ಕೂಡ ಮಾಡಿದ್ದಾರೆ. ಆದರೆ ಇದಕ್ಕೆ ಇರತಕ್ಕಂಥ ಅರ್ಹತೆಗಳು ಏನಂದ್ರೆ, ನಿಮ್ಮ ಒಂದು ಕುಟುಂಬದಲ್ಲಿ ಒಂದೇ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು, ಹಾಗೇನೆ ಆ ಒಂದು ಅಭ್ಯರ್ಥಿ ಗ್ರಾಮೀಣ ಪ್ರದೇಶದವರಾಗಿರ್ಬೇಕಾಗ್ತದೆ. ಆನಂತರ ಮಹಿಳಾ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಆನಂತರ ಸರ್ಕಾರಿ ನೌಕರರು ಹಾಗೂ ಈ ಹಿಂದೆ ಈ ಒಂದು ಇಲಾಖೆಯಿಂದ ಯಾವುದೇ ರೀತಿಯಾಗಿ ಯಾವುದೇ ಉಪಕರಣಗಳನ್ನು ಪಡೆದಿರುವಂಥವರು ಇಂಥ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅಂಥವರು ಅರ್ಹರಾಗುವುದಿಲ್ಲ. ಆದರೆ ಆ ಒಂದು ಕಾರ್ಯಕ್ರಮಗಳ ಅನುಗುಣವಾಗಿ ವೈಯಕ್ತಿಕ ಸೌಲಭ್ಯಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಬಾಗಲಕೋಟೆ ಜಿಲ್ಲೆಯ ಅಧಿಕೃತವಾಗಿರತಕ್ಕಂಥ ಒಂದು ವೆಬ್ಸೈಟ್ ಅನ್ನು ಕೂಡ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಆದರೆ ಆ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ 2025ರ ಸೆಪ್ಟೆಂಬರ್ 26 ಕೊನೆಯ ದಿನಾಂಕ ಆಗಿರುವಂಥದ್ದು. ಆದರೆ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬೇಕಾಗಿರತಕ್ಕಂಥ ದಾಖಲೆಗಳೇನೆಂದರೆ, ಅಭ್ಯರ್ಥಿಯ ಭಾವಚಿತ್ರ ಆಗಿರಬಹುದು, ಆನಂತರ ಅಭ್ಯರ್ಥಿಯ ಶಾಲೆಯ ದಾಖಲೆ ಆಗಿರಬಹುದು, ವರ್ಗಾವಣೆ ಪತ್ರ, SSLC ಅಂಕಪಟ್ಟಿ, ಶಾಲೆಯ ದಾಖಲಾತಿ ಪತ್ರಗಳು ಕಡ್ಡಾಯವಾಗಿರ್ತವೆ. ಆನಂತರ ವಿದ್ಯಾರ್ಹತೆಯ ದಾಖಲಾತಿ, ಅದಕ್ಕಿಂತ ಹೆಚ್ಚಿನ ಒಂದು ವಿದ್ಯಾರ್ಹತೆ ಆಗಿದ್ರೂ ಕೂಡ ಆ ಒಂದು ದಾಖಲೆ ಬೇಕಾಗ್ತದೆ. ಇವುಗಳು ಕಡ್ಡಾಯವಾಗಿ ಬೇಕು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹಾಗೇನೆ ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ ಮಾತ್ರ. ಆನಂತರ ಪಡಿತರ ಚೀಟಿ ಬೇಕಾಗ್ತದೆ. ಹಾಗೇನೆ ಹೊಲಿಗೆ ಯಂತ್ರದ ತರಬೇತಿಯನ್ನು ಪಡ್ಕೊಂಡಿರತಕ್ಕಂಥ ಒಂದು ಪ್ರಮಾಣ ಪತ್ರವನ್ನು ಕೂಡ ಬೇಕಾಗ್ತದೆ. ಆನಂತರ ಗ್ರಾಮ ಪಂಚಾಯಿತಿಯ ಒಂದು ಹೊಲಿಗೆ ವೃತ್ತಿಯ ಒಂದು ಪ್ರಮಾಣ ಪತ್ರವು ಕೂಡ ಬೇಕು. ನಿಮ್ಮ ಒಂದು ಮತದಾರರ ಗುರುತಿನ ಚೀಟಿ, ವೋಟಿಂಗ್ ಕಾರ್ಡ್ ಆಗಿರಬಹುದು. ನೀವು ಯಾವುದೇ ರೀತಿಯಾಗಿ ವಿಕಲಚೇತನರಾಗಿದ್ದರೆ ವಿಕಲಚೇತನರ ಒಂದು ಸರ್ಟಿಫಿಕೇಟು ಕೂಡ ಬೇಕಾಗ್ತದೆ. ಈ ಒಂದು ಮಾಹಿತಿಯನ್ನ ಬಾಗಲಕೋಟೆ ಜಿಲ್ಲೆಯ ಉಪನಿರ್ದೇಶಕರ ಕಚೇರಿ, ಗ್ರಾಮೀಣ ಕೈಗಾರಿಕೆ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಇವರು ಈ ಒಂದು ಮಾಹಿತಿಯನ್ನು ಕೂಡ ನೀಡಿರ್ತಾರೆ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.